ಕನ್ಯಾ ರಾಶಿಯವರ ನಾಳಿನ ದಿನ ಭವಿಷ್ಯ. ಕನ್ಯಾ ರಾಶಿಯವರ ನಾಳೆ ಯಾವ ರೀತಿಯಾಗಿ ದಿನ ಆರಂಭಗೊಳ್ಳಲಿದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ನಾಳೆ ಕನ್ಯಾ ರಾಶಿಯವರ ಶನಿವಾರದಂದು ಮಾನಸಿಕ ಸ್ಪಷ್ಟತೆಯನ್ನು ನಿವಾರಿಸಲು ಗೊಂದಲ ಮತ್ತು ಹತಾಶೆಯನ್ನು ತಪ್ಪಿಸಿ. ಯಾರಾದರೂ ನಿಮ್ಮ ನೆರೆಯವರು ಇಂದು ನಿಮ್ಮ ಹತ್ತಿರ ಹಣ ಸಾಲ ಕೇಳಲು ಬರಬಹುದು. ಅವರಿಗೆ ಸಾಲ ಕೊಡುವುದಕ್ಕಿಂತ ಮುಂಚೆ ಅವರನ್ನು ನಂಬಿಕೆಯನ್ನು ಅಗತ್ಯವಾಗಿ ಪರೀಕ್ಷಿಸಿ. ಇಲ್ಲದಿದ್ದರೆ ಹಣ ನಷ್ಟವಾಗುವ ಸಾಧ್ಯತೆ ಇದೆ. ಸ್ನೇಹಿತರೊಂದಿಗೆ ಸಂಜೆ ಆನಂದ ಹಾಗೂ ಕೆಲ ರಜಾ ಯೋಜನೆಗಳಿಗೆ ಉತ್ತಮವಾಗಿರುತ್ತದೆ. ಪ್ರೇಮ ಪ್ರಮಾಣ ಮಧುರವಾಗಿದ್ದರೂ ಅಲ್ಪ ಅವಧಿಯಾಗಿರುತ್ತದೆ. ನಿಮ್ಮ ಕೆಲಸದಿಂದ ವಿರಾಮವನ್ನು ತೆಗೆದುಕೊಂಡು ಇಂದು ನೀವು ಸ್ವಲ್ಪ ನಿಮ್ಮ ಸಮಯವನ್ನು ನಿಮ್ಮ ಜೀವನ ಸಂಗಾತಿಯೊಂದಿಗೆ ಕಳೆಯಬಹುದು. ಇಂದು ನಿಮ್ಮ ಧರ್ಮಪತ್ನಿಯನ್ನು ಪ್ರೇಮಿಸಲು ಸಾಕಷ್ಟು ಸಮಯ ಪಡೆಯುವುದರು ಆ ಪಡೆದರೂ ನಷ್ಟವಿಲ್ಲ. ಆರೋಗ್ಯ ಬಹಳಷ್ಟು ಬಹಳಷ್ಟು ಸದೃಢವಾಗಿದೆ. ಆಲೋಚನೆಗಳಿಂದ ಮನುಷ್ಯನ ಜಗತ್ತು ರೂಪುಗೊಳ್ಳುತ್ತದೆ. ಯಾವುದೇ ಉತ್ತಮ ಪುಸ್ತಕವನ್ನು ಓದಿ ನಿಮ್ಮ ಸಿದ್ಧಾಂತವನ್ನು ನೀವು ಬಲಪಡಿಸಿಕೊಳ್ಳಬಹುದು. ಇನ್ನು ಕನ್ಯಾ ರಾಶಿಯವರಿಗೆ ಬುಧಗ್ರಹದ ಆಶೀರ್ವಾದದಿಂದ ವಿಶ್ಲೇಷಣಾತ್ಮಕ ಚಿಂತನೆ ಮತ್ತು ಪರಿವರ್ತನೆಯ ಗುಣಗಳನ್ನು ಹೊಂದಿದ್ದಾರೆ. ಪೃಥ್ವಿ ತತ್ವದ ಪ್ರಭಾವದಿಂದ ಪ್ರಾಯೋಗಿಕ ಮತ್ತು ವ್ಯವಸ್ಥಿತ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ರೊಮ್ಯಾಂಟಿಕ್ ಸಂಜೆಯ ಯೋಜನೆಗಳು ಸಂಬಂಧವನ್ನು ಆಳಗೊಳಿಸುತ್ತವೆ. ಅವಿವಾಹಿತರಿಗೆ ಕಲಾ ಕಾರ್ಯಕ್ರಮಗಳಲ್ಲಿ ಹೊಸ ಪರಿಚಯ ಸಾಧ್ಯ. ಸುಗಂಧ ದ್ರವ್ಯ ಮತ್ತು ಸುಂದರ ಉಡುಗೊರೆಗಳು ಪ್ರೀತಿಯನ್ನು ವ್ಯಕ್ತಪಡಿಸಲು ಸಹಾಯ ಮಾಡುತ್ತದೆ. ಮೃದುವಾದ ಸಂಗೀತದೊಂದಿಗೆ ಸಮಯ ಕಳೆಯುವಿರಿ. ಶನಿವಾರ ಪ್ರಭಾವ ನಿಮ್ಮ ಸೌಂದರ್ಯ ಪ್ರಜ್ಞೆಯನ್ನು ಹೆಚ್ಚಿಸುತ್ತದೆ. ಕ್ಷೀಣ ಚಂದ್ರನ ಶಕ್ತಿ ಆಂತರಿಕ ಶುದ್ಧೀಕರಣಕ್ಕೆ ಸೂಕ್ತ. ಹಳೆಯ ಅಭ್ಯಾಸಗಳನ್ನು ಬಿಡುವ ಮತ್ತು ಹೊಸ ಸುಂದರ ಅನುಭವಗಳನ್ನು ಸ್ವಾಗತಿಸುವ ದಿನ ಬರಲಿದೆ. ಸೃಜನಶೀಲ ಯೋಜನೆಗಳಲ್ಲಿ ಭಾಗವಹಿಸುವುದು ಯಶಸ್ಸನ್ನು ತರುತ್ತದೆ. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಮತ್ತು ಸಹೋದರತೆ ಹೆಚ್ಚಾಗುತ್ತದೆ. ಹೊಸ ಕೌಶಲ್ಯ ಅಭಿವೃದ್ಧಿಗೆ ಅವಕಾಶ ಸಿಗಬಹುದು. ಸಂಧ್ಯಾ ಸಮಯದಲ್ಲಿ ಪ್ರಮುಖ ಸಭೆಗಳು ಸಕಾರಾತ್ಮಕ ಫಲಿತಾಂಶಗಳು ನೀಡುತ್ತವೆ. ಸೌಂದರ್ಯ ಪ್ರತಿಕ್ರಿಯೆಗಳ ಮತ್ತು ಚರ್ಚೆ ಆರೈಕೆಗೆ ಅತ್ಯುತ್ತಮ ದಿನ. ಯೋಗ ಮತ್ತು ಹಗುರವಾದ ವ್ಯಾಯಾಮ ಶಕ್ತಿ ವೃದ್ಧಿಗೊಳಿಸುತ್ತದೆ. ಸಿಹಿ ಹಣ್ಣುಗಳನ್ನು ಮತ್ತು ಹಾಲಿನ ಪದಾರ್ಥಗಳು ಸೇವಿಸಿ. ಗಳಿಕೆ ಮತ್ತು ಕಣ್ಣಿನ ಆರೈಕೆಗೆ ವಿಶೇಷ ಗಮನ ನೀಡಿ.
ಪ್ರೀತಿ ಮತ್ತು ಸ್ನೇಹದ ಭಾವನೆಗಳು ತೀವ್ರವಾಗುತ್ತವೆ. ಕುಟುಂಬದೊಂದಿಗೆ ಸುಂದರ ಕ್ಷಣಗಳನ್ನು ಹಂಚಿಕೊಳ್ಳುವುದು, ಕಲಾತ್ಮಕ ಚಟುವಟಿಕೆಗಳು ಮಾನಸಿಕ ಸಮತೋಲನ ತರುತ್ತವೆ. ಸಂಗೀತ ಮತ್ತು ನೃತ್ಯದ ಮೂಲಕ ಭಾವಾತ್ಮಕ ವ್ಯಕ್ತಿ ಅಥವಾ ಅಭಿವ್ಯಕ್ತಿಯನ್ನು ಹೆಚ್ಚಾಗುತ್ತದೆ. ನಿಮ್ಮ ಸ್ಥಳೀಯ ಸುಂದರ ಸ್ಥಳಗಳಿಗೆ ಚಿಕ್ಕ ಪ್ರವಾಸ ಮಾಡಿ ಅನುಕೂಲ. ಸಂಜೆ ನಾಲ್ಕರಿಂದ ಆರರ ನಡುವೆ ಪ್ರಯಾಣ ಶುಭಕರ. ಪ್ರಕೃತಿ ದರ್ಶನ ಅಥವಾ ಕಲಾ ಗ್ಯಾಲರಿ ಭೇಟಿ ಮಾನಸಿಕ ಶಾಂತಿ ತರುತ್ತದೆ. ಪೂರ್ವ ದಿಕ್ಕಿನ ಪ್ರವಾಸ ಅತ್ಯಂತ ಲಾಭದಾಯಕವಾಗಿದೆ ಈ ಶನಿವಾರರಂದು ಕನ್ಯಾ ರಾಶಿಯವರಿಗೆ.